ಪರದ ಮೇಲ್ಕಣ್ಣಿಟ್ಟು ಧರೆಯ ತುಚ್ಛವೆನುತ್ತ ತೊರೆದಾಯಸಂಗೊಳ್ಳೆ ದೊರೆವ ಫಲವೇನು? ಸುರಧನುವಿಗೇಣಿಯಿಡಹೊರಟು ನಿನ್ನಂಗಳದ ಕಿರಿಹೂವ ಮರೆಯುವೆಯ Mankutimma.
ಕಿರಿ. ನಮಗೆ ಸುಮಾರು ಸತಿ ಅನ್ಸ್ತಿರುತ್ತೆ, ಏನೋ ಈ ಪ್ರಪಂಚದಲ್ಲಿ ಯಾಕಿದೀವಪ್ಪ ಅಂತೆಲ್ಲ ಬೇಜಾರಾಗ್ತಿರತ್ತೆ. ಅದನ್ನೇ ಗುಂಡಪ್ಪನವರು ನಮ್ಗೊಂದು ರೀತಿ ಉಗಿತಾ ಇದ್ದಾರೆ, ಯಾಕೋ ಆ ಥರ ಯೋಚನೆ ಮಾಡ್ತೀರಾ ಅಂತ. ಏನಂದ್ರೆ, ನಮಗೆ ಪ್ರಪಂಚದಲ್ಲಿ ಕಷ್ಟಗಳಿದ್ದೇ ಇರುತ್ತೆ. ಮನುಷ್ಯ ಅಂದಮೇಲೆ ಕಷ್ಟಗಳು ಪಡಲೇಬೇಕು. ನಾವು ಏನೇನು ಸಾಕ ನಮಗೆ ಯೋಚನಾ ಶಕ್ತಿ ಅನ್ನೋದು ಕೊಟ್ಮೇಲೆ ನಾವು ಒಳ್ಳೇದು ಕೆಟ್ಟದು ಎಲ್ಲದನ್ನೂ ಮಾಡ್ತೀವಿ. ಅದರ ಪರಿಣಾಮವಾಗಿ ಒಂದಿಷ್ಟು ಕಷ್ಟಗಳು ಬಂದೇ ಬಂದಿರುತ್ತೆ. ಹಾಗಂತ ಈ ಪ್ರಪಂಚದಲ್ಲಿ ಇನ್ನೂ ಎಷ್ಟೊಂದು ಒಳ್ಳೆ ವಿಷಯಗಳು ನಡೀತಾ ಇದೆ. ಅದನ್ನೆಲ್ಲ ಮರೆತು ನಾವು ಯಾವುದೋ ಕಾಣದೇ ಇರೋ ಸ್ವರ್ಗದ ಬಗ್ಗೆ ಕನ್ಸು ಕಾಣ್ಕೊಳ್ತಾ ಸ್ವರ್ಗಕ್ಕೆ ಹೋಗ್ಬೇಕು ಅನ್ನೋ ಒಂದು ಆಸೆಯಿಂದ ಏನೇನೋ ಮಾಡೋಕ್ಕೆಲ್ಲ ಹೋಗ್ಬಾರ್ದು. ಇಲ್ಲಿರೋ ಇಲ್ಲಿರೋ ಅಷ್ಟು ಕಾಲ ಇಲ್ಲಿರುವಂತಹ ಒಳ್ಳೆ ವಿಷಯಗಳನ್ನೇ ಆನಂದ ಪಡ್ತಾ ಇರೋಣ. ನಿಮ್ಮ ಮನೇಲಿರೋ ಹೂವನ್ನೇ ನೀನು ಇಷ್ಟಪಡ್ದಲೆ ಕಾಮನ್ ಬಿಲ್ಲಿಗೆ ಏಣಿ ಹಾಕಿದ್ರೆ ಏನು ಚಂದ ಅಂತ ಗುಂಡಪ್ಪನವ್ರು ಕೇಳ್ತಾ ಇದ್ದಾರೆ. ಎಷ್ಟು ಸೊಗಸಾಗಿದೆ ಅಲ್ಲ.
ನಮಸ್ಕಾರಗಳು.
ನಮಸ್ಕಾರಗಳು.